ನಾಡಿನ ಅನ್ನದಾತ ತನಗೆ ಎಷ್ಟೇ ಕಷ್ಟ ಇರಲಿ ಎಲ್ಲರಿಗೂ ಆಹಾರವನ್ನು ಬೆಳೆದು ಕೊಡುತ್ತಾನೆ. ಆತ ಇಲ್ಲದಿದ್ದಲ್ಲಿ ಹಸಿವು ನೀಗಿಸಲಾಗದು ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಡಿ. ತಿಮ್ಮಯ್ಯ ಹೇಳಿದರು. ನಗರದ ಕಲಾಮಂದಿರದ ಸುಚಿತ್ರ ಕಲಾ ಗ್ಯಾಲರಿಯಲ್ಲಿ ಕನ್ನಡ ಸಾಹಿತ್ಯ ಕಲಾಕೂಟ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯು ಭಾನುವಾರ ಏರ್ಪಡಿಸಿದ್ದ ಯು. ಜಿ. MOHAN KUMAR ಆರಾಧ್ಯ ಅವರ ಸ್ವಾತಂತ್ರ್ಯ ಹೋರಾಟಗಾರರ ಚಿತ್ರಕಲಾ ಪ್ರದರ್ಶನ ಹಾಗೂ ಅನ್ನದಾತರೊಂದಿಗೆ ಸ್ವಾತಂತ್ರ್ಯೋತ್ಸವದ ಆಚರಣೆ ಆಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಅತ್ತಿಹಳ್ಳಿ ದೇವರಾಜ್, ಹುಣಸೂರು ತಾಲ್ಲೂಕು ಮನುಗ ಮನುಗನಹಳ್ಳಿಯ ಬಿ. ವೀರಭದ್ರಪ್ಪ, ಹನುಮಂತಪುರದ ವಸಂತ, ನಂಜನಗೂಡು ತಾಲೂಕಿನ ಕಪ್ಪಸೋಗೆಯ ಮಹೇಂದ್ರ, ಮುದ್ದಹಳ್ಳಿಯ ಕುಮಾರಸ್ವಾಮಿ, ಚಿಕ್ಕಸ್ವಾಮಿ, ತಿ. ನರಸೀಪುರ ತಾಲೂಕಿನ ಅತ್ತೇಹಳ್ಳಿ ಅತ್ತಿಹಳ್ಳಿ ದೇವರಾಜ್, ಹುಣಸೂರು ತಾಲೂಕಿನ ಹೊಸೂರು ಕುಮಾರ್, ಮಂಜು ಕಿರಣ್, ಕುಳ್ಳೇಗೌಡ ಅವರನ್ನು ಸನ್ಮಾನಿಸಲಾಯಿತು. ಹಾಗೂ ಚಿತ್ರಕಲಾವಿದರಾದ ಯು. ಜಿ. MOHAN KUMAR ರವರನ್ನು ಸಹ ಸನ್ಮಾನಿಸಲಾಯಿತು. Jai Karnataka news Mysuru.